Hi guys, welcome back to Prasanna YouTube channel. Guys, IPL ಕುರಿತು ಒಂದಷ್ಟು ಅಪ್ಡೇಟ್ಗಳಿದಾವೆ, ಏನಂತ ನೋಡ್ಕೊಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ಇನ್ನೂ ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಗೈಸ್ ಸಬ್ಸ್ಕ್ರೈಬ್ ಮಾಡ್ಕೊಡಿ ನೋಡಿ ಅಂತ ಹೇಳ್ತಾ ಬನ್ನಿ. ಈಗ ಮೊದಲೇ ಅಪ್ಡೇಟ್ ಏನು ಅಂತ ನೋಡ್ಕೊಬರೋಣ.
ಸೊ ಗೈಸ್, ಮೊದಲನೇ ಅಪ್ಡೇಟು, ಸೌತ್ ಆಫ್ರಿಕಾದವರು ನಮಗೆ ಈಗ ಶಾಕ್ನ ಕೊಟ್ಟಿದ್ದಾರೆ. So South Africa cricket board ಅವರು ಈಗ ಪ್ರೆಸೆಂಟಲ್ಲಿ ಯಾವ್ಯಾವ ಸೌತ್ ಆಫ್ರಿಕಾ ಪ್ಲೇಯರ್ಸು WTC ಅಲ್ಲಿ ಆಡ್ತಾ ಇದ್ರು, ಅಂದರೆ ಅವ್ರು ಆಡ್ತಾರೋ ಫೈನಲಲ್ಲಿ ಆ ಪ್ಲೇಯರ್ಸ್ ಎಲ್ಲ ರಿಟರ್ನ್ ಬರಬೇಕು ಅಂತ ಅನೌನ್ಸ್ಮೆಂಟ್ ಮಾಡಿದೆ.
ಎಸ್,
ಮೇ 26ನೇ ತಾರೀಕು ಇವರಿಗೆ ಡೆಡ್ ಲೈನ್ ಇದೆ. ಅಷ್ಟರೊಳಗಡೆ ಇವರು ಒಳಗಡೆ ಸೌತ್ ಆಫ್ರಿಕಾಗೆ ಬಂದು ಸೇರ್ಕೊಳ್ಬೇಕು, ಇಲ್ಲಾಂದರೆ ಪ್ರಾಕ್ಟೀಸ್ ಪಿಚ್ಗೆ ಲೈಕ್ ಹೋಗಬೇಕು ಅಂತ ಆಲ್ರೆಡಿ ಅನೌನ್ಸ್ ಮಾಡಿದ್ದಾರೆ. ಸೊ ಎಲ್ಲ ತಂಡಗಳಿಗೂ ಒಂದು ಸ್ವಲ್ಪ ಹ್ಯೂಜ್ ಬ್ಲೋ ಆಗುತ್ತೆ ಅಂತಲೇ ಹೇಳ್ಬೋದು. ಎಸ್ಪೆಷಲಿ ಈಗ ಕಗಿಸೋ ರಬಾಡ ಅವರಾಗಿರ್ಬೋದು GTಗೆ ಆಡ್ತಾ ಇದ್ದಾರೆ. ಅಂದರೆ GT ಈಗ ಸದ್ಯಕ್ಕೆ ಆಡಿಲ್ಲ, ಒಂದಷ್ಟು ಬ್ಯಾನ್ಗಳ ಮಧ್ಯೆ ನಿಂತ್ಕೊಂಡಿದ್ರು. ಸೊ ಈಗ ಮತ್ತೆ ಬ್ಯಾನ್ ರಿಟರ್ನ್ ತೊಗೊಂಡಿದ್ದಾರೆ. ಆ್ಯಂಡ್ ಆಲ್ರೆಡಿ GTಗೆ ಆಡಬೇಕಾಗಿತ್ತು ಮುಂಬೈ ಇಂಡಿಯನ್ಸ್ GT match ಏನು ನಡೀತು ಅದರಲ್ಲಿ. ಬಟ್ ಸ್ವಲ್ಪ ಗೇಮ್ ಪ್ರಾಕ್ಟೀಸ್ ಇರಲಿಲ್ಲದೆ ಆಡೋಕ್ಕಾಗಿಲ್ಲ, ನೆಕ್ಸ್ಟ್ ಮ್ಯಾಚಿಂದ ಆಡ್ತಿದ್ರೇನೋ. ಬಟ್ ಅನ್ಫಾರ್ಚುನೇಟ್ಲಿ ಅವರು ಕೂಡ ಔಟ್ ಆಗಿರೋದು. ಆ್ಯಂಡ್ ಎಲ್ಲ ಸೌತ್ ಆಫ್ರಿಕನ್ಸ್ಗೂ ಕೂಡ, ಅಂದರೆ ಎಸ್ಪೆಷಲಿ ಡೆಲ್ಲಿಯ ಟ್ರಿಸ್ಟನ್ ಸ್ಟೆಪ್ಸ್ ಅವ್ರಿಗೆ ಹೆವಿ ಹೊಡೆತ ಬೀಳುತ್ತೆ. ಯಾಕಂದರೆ Tristan Stubbs main middle order ಮತ್ತು ಫಿನಿಶಿಂಗ್ ರೋಲಲ್ಲಿ ಕಾಣಿಸ್ಕೊಂತಿದ್ದಂಥ ಟ್ರಿಸ್ಟನ್ ಸ್ಟೆಪ್ಸ್ ಡೆಲ್ಲಿ ಕ್ಯಾಪಿಟಲ್ಸ್ ಪರವಾಗಿ.
ಹೌದು,
ಸೊ ಅವರು ರಿಟರ್ನ್ ಹೋಗ್ತಾ ಇರೋದು ಡೆಲ್ಲಿ ಅವ್ರಿಗೆ ಸಖತ್ ಹೊಡೆತ ಬೀಳುತ್ತೆ ಅಂತಲೇ ಕಾಣಿಸ್ತಾ ಇದೆ. ಸೊ ಎರಡನೇ ಅಪ್ಡೇಟ್ ಏನಪ್ಪಾ ಅಂತಂದ್ರೆ RCB versus Hyderabad match ಏನು ಟಿಕೆಟ್ ಇತ್ತು ಅದು ವ್ಯಾಲಿಡಿಟಿ ಮತ್ತೆ ರಿಟರ್ನ್ ಆಗ್ತಾ ಇದೆ. ಅಂದರೆ ಏನು ಒಂದು ಟಿಕೆಟ್ನ ಮುಂಚೆನೇ ಪರ್ಚೇಸ್ ಮಾಡಿದ್ರು ಅದಕ್ಕೆ ರೀಫಂಡ್ ಆಪ್ಷನ್ ಇಲ್ಲ. ಬಟ್ ನೀವು ಅದೇ ಟಿಕೆಟ್ನ ಯೂಸ್ ಮಾಡಿಕೊಂಡು ಅವತ್ತಿನ ಮ್ಯಾಚ್ಗಳಿಗೆ ಹೋಗ್ಬೋದು.
ಎಸ್,
ಸೊ ಎಲ್ಲೋ ಒಂದು ಕಡೆ ರೀಫಂಡ್ ಕೊಡಬೇಕಾಗಿತ್ತೇನೋ ಅಂತ ಅನಿಸ್ತು. ಯಾಕಂದರೆ ಅವರ ಡೇಟು ಅವರ ಟೈಮಿಂಗ್ ಪ್ರಕಾರ ಫಿಕ್ಸ್ ಮಾಡ್ಕೊಂಡಿರ್ತಾರೆ. ಕೆಲವರು ಬಿಸಿ ಶೆಡ್ಯೂಲಿಂದನೂ ಇರ್ತಾರೆ. ಸೊ ಮುಂಚೆನೇ ಪ್ರೀ ಬುಕ್ ಮಾಡ್ಕೊಂಡು ಇರ್ತಾರೆ. ಎಲ್ಲೋ ಒಂದು ಕಡೆ ಅವ್ರಿಗೂ ಕೂಡ ಮೋಸ ಆಯ್ತೇನೋ ಅಂತ ಅನಿಸ್ತು. ಬಟ್ ಎನಿವೇಸ್ ಗೈಸ್, ಮ್ಯಾಚ್ ಅಂತಲ್ವಾ, ಏನು ಮಾಡೋಕ್ಕಾಗಲ್ಲ, ನೋಡೋಕೆ ಹೋಗ್ತಾರೆ ಅಂತ ಅನಿಸುತ್ತೆ.
ಎಸ್. ಇನ್ ನೆಕ್ಸ್ಟ್ ಬಂದ್ಬಿಟ್ಟು ಸುನೀಲ್ ಗವಾಸ್ಕರ್ ಅವರು ಒಂದು ಸ್ಟೇಟ್ಮೆಂಟ್ ಪಾಸ್ ಮಾಡಿದ್ದಾರೆ. ಅವ್ರೇನು ಹೇಳ್ತಿದ್ದಾರೆ ಅಂತಂದರೆ, ಸೊ ಏನು ಮ್ಯಾಚಸ್ಗಳು ಲೈಕ್ ಇಂಡಿಯಾ ಪಾಕ್ ವಾರ್ ಆದಮೇಲೆ, ಈಗ ಸೀಸ್ ಫೈರ್ ಆದಮೇಲೆ ಲೈಕ್ ಮತ್ತೆ ಎಂಟರ್ಟೈನ್ಮೆಂಟ್ ಅನ್ನೋದು ಇರೋದು ಬೇಡ, ಜಸ್ಟ್ ಮ್ಯಾಚ್ ನಡೀಲಿ, ಮ್ಯಾಚ್ ನಡಿಬೇಕಾದ್ರೆ ಜನ ಬರಲಿ, ಬಟ್ ಅಲ್ಲಿ DJ ಬೇಡ, ಮತ್ತು ಚಿಯರ್ ಲೀಡರ್ಸ್ ಬೇಡ, ಸೊ ಈ ಡ್ಯಾನ್ಸಿಂಗ್ ಪರ್ಫಾರ್ಮೆನ್ಸ್ ಆ ಥರ ಎಲ್ಲ ಏನು ಬೇಡ, ಜಸ್ಟ್ ಒಂದು ಸ್ಪೋರ್ಟ್ಸ್ ಇದು ರಿಲೀಸ್ ಸಾಕು ಅಂತ ಹೇಳ್ತಾ ಇದ್ದಾರೆ ಅವರು.
ಚಿಯರ್ ಲೀಡರ್ಸ್. ಸೊ ಎಲ್ಲೋ ಒಂದು ಕಡೆ ಗುಡ್ ಗೆಸ್ಚರ್ ಅಂತಲೂ ಅನಿಸುತ್ತೆ. ಇನ್ನೊಂದು ಆ್ಯಂಗಲಿಂದ ಯೋಚನೆ ಮಾಡ್ತಾರೆ ಚಿಯರ್ ಲೀಡರ್ಸ್ಗಳು ಎಷ್ಟೊಂದು ಜನ ಇದನ್ನೇ ನಂಬ್ಕೊಂಡು, DJಗಳು ಇದನ್ನೇ ನಂಬ್ಕೊಂಡಿರ್ತಾರೆ ಒಂದು 2-2 ತಿಂಗಳು 3-3 ತಿಂಗಳು ಸೀಸನಲ್ಲಿ.
ಹೌದು,
ಮೇ ಬಿ ಅವ್ರಿಗೂ ಮೋಸ ಆಗುತ್ತೇನೋ. ಸಿ, ಎಂಟರ್ಟೈನ್ಮೆಂಟ್ ಅಂತ ಇರಲೇಬಾರ್ದು ಲೆಕ್ಕ ಅಂತಂದರೆ ಇವ್ರ ಪ್ರಕಾರ ಕ್ರಿಕೆಟೇ ಆಡಿಸ್ಬಾರ್ದು. ನನ್ನ ಪ್ರಕಾರ ನೇಷನ್ಸ್ ಕಮ್ಸ್ ಫಸ್ಟ್, IPLಗಿಂತ ನನಗೇನು ದೊಡ್ಡ ವಿಷಯ ಏನಲ್ಲ ನೇಷನ್ಸ್.
ಹೌದು.
ಯಾಕಂದರೆ ನೀವು ಇಂಡಿಯಾ ಟೀಮ್ಗೆ ವರ್ಲ್ಡ್ ಕಪ್ ಆಡ್ತಾ ಇದ್ದೀರಾ, ಅದನ್ನು ನಿಲ್ಲಿಸ್ಬೇಡಿ ಅಂತ ನಾನು ಹೇಳ್ತಾ ಇದ್ದೆ. ಬಟ್ ನೀನು IPLನ ನೀನು ಆಡಿಸ್ಬಿಟ್ಟು ಜನಗಳನ್ನ ಕರ್ಸ್ಬಿಟ್ಟು ಅಲ್ಲಿ ದುಡ್ಡು ಮಾಡ್ಕೊಬೋದಂತೆ. ಬಟ್ ಪಾಪ ಡ್ಯಾನ್ಸ್ ಆಡೋದು ದುಡ್ಡು ಮಾಡೋದು ಬೇಡ ಅಂತ ಎಲ್ಲೊಂದು ಕಡೆ ಅವ್ರಿಗೂ ಹೊಡ್ತಾ ಬೀಳುತ್ತೆ. ಸುನೀಲ್ ಗವಾಸ್ಕರ್ ಅವರ ಸ್ಟೇಟ್ಮೆಂಟ್ ನಿಮ್ಗೇನು ಅನ್ಸುತ್ತೆ ಗೈಸ್? ಕಮೆಂಟ್ ಮಾಡಿ ತಿಳಿಸಿ ನೋಡೋಣ.
ಎಸ್, ಇನ್ನು ನೆಕ್ಸ್ಟ್ ಬಂದ್ಬಿಟ್ಟು ಡೇವಿಡ್ ವಾರ್ನರ್ ಒಂದು ಸ್ಟೇಟ್ಮೆಂಟ್ ಪಾಸ್ ಮಾಡಿದ್ದಾರೆ.
ಸೊ ಅವರ ವಿಶ್ ಏನಪ್ಪ ಅಂತಂದರೆ, ವಿರಾಟ್ ಕೊಹ್ಲಿ ಜೊತೆ ನಾನು ಓಪನಿಂಗ್ ಮಾಡಬೇಕಾಗಿತ್ತು, ಅದು ನನಗೆ ತುಂಬ ವರ್ಷಗಳಿಂದ ಹಂಗೆ ಉಳ್ಕೊಂತು, ಈಗ ಅನ್ಫಿಲ್ ಆಗಿ ಉಳ್ಕೊಂಡಿದೆ ಅಂತ ಹೇಳಿದ್ದಾರೆ.
ಎಸ್,
ಮೇ ಬಿ IPL ಅಲ್ಲಿ ಆಡ್ಬೋದಾಗಿತ್ತೇನೋ RCBಲಿ ಡೇವಿಡ್ ವಾರ್ನರು ಮತ್ತು PSL ಆಡೋಕೆ ಹೋಗಿಲ್ಲ, ರಿಟೈರ್ಮೆಂಟ್ ಆಗಿ ಕೊಟ್ಬಿಟ್ಟಿದ್ರೆ ಅದಕ್ಕೆ ಅಲ್ಲಿ ಹೋದ್ರು ಅಷ್ಟೇ.
ಅವ್ರು PSL ಆಡಕ್ಕೆ ಹೋದ್ರಲ್ಲ ಆ ಕಡೆ, ಪಾಪ ಇವಾಗ ಬೇರೆ ಇಂಡಿಯಾ ಪಾಕ್ ವಾರ್ ನಡೀತಾ ಇದೆ, ಅಲ್ಲಿ ಜೀವನ ಬಾಯಿ ಕೈಲಿ ಹಿಡ್ಕೊಂಡು ಕೂತಿರ್ತಾರೇನೋ ಗೊತ್ತಿಲ್ಲ ಅಲ್ಲಿ.
ಅಲ್ಲಿನ ಅಷ್ಟೇ ಮುಗೀತು ಕತೆ. PSL ಅವ್ರು ಮತ್ತೆ ಅಪ್ಡೇಟ್ಗಳು ನಡ್ಸೋದೇ ಡೌಟು. ಮೇ ಬಿ ಆಲ್ರೆಡಿ ಅವರು ಕೂಡ ಸ್ಟಾಪ್ ಮಾಡಿದ್ದಾರೆ. ಒಂದು ಭಯ ಇರುತ್ತೆ ಗುರು ಯಾರಿಗಾದ್ರೂ, ಬಟ್ ಎಸ್ಪೆಷಲಿ ಫಾರಿನ್ ಪ್ಲೇಯರ್ಸ್ಗೆ ಎಷ್ಟು ಬಾಯಿಗೆ ಬಂದಿರುತ್ತೆ ಅಂದರೆ ಏನೋ ಒಂದು ಎಂಟಾಣಿ ಆಸೆಗೋಸ್ಕರ ನಾನು ಪ್ರಾಣ ಪಡೆಯಕ್ಬಿಟ್ಟು ಹೋಗಿದ್ದೀನಲ್ಲ ಗುರು ಅಂತಲೇ ಅನ್ಸಿರುತ್ತೆ ಅವ್ರಿಗೆ. ಬಟ್ ಎನಿವೇಸ್ ಅವರ ಒಂದು ಏನೊಂದು PSL ನಡೀತಾ ಇದೆ ಸದ್ಯಕ್ಕೆ ಸ್ಟಾಪ್ ಆಗಿದೆ. IPL ನಿಮ್ಗೆ ಗೊತ್ತಿರೋ ಹಾಗೆ ರಿಸ್ಯೂಮ್ ಆಗ್ತಾ ಇದೆ. ಹೋಪ್ that ಮತ್ತೆ ಏನು ಕಂಟಿನ್ಯೂ ಆಗೋದು ಬೇಡ. ಇನ್ನೇನಾರ ಮತ್ತೆ ಕಾಲ್ ಕೆರ್ಕೊಂಡ್ ಬಂತು ಅಂತಂದರೆ ಇಂಡಿಯಾದವ್ರು ಸರಿಯಾಗಿ ಗಾಂಚಾರೆ ಅಂತ ಚೆನ್ನಾಗಿ ಗೊತ್ತಿದೆ ನಮಗೆ.
ಎಸ್, ಇನ್ನು ನೆಕ್ಸ್ಟ್ ಅಪ್ಡೇಟ್ ಬಂದ್ಬಿಟ್ಟು ಯುವರಾಜ್ ಸಿಂಗ್ ಅವರ ತಂದೆ ಯೋಗರಾಜ್ ಸಿಂಗ್ ಅವರು ಒಂದು ಸ್ಟೇಟ್ಮೆಂಟ್ ಪಾಸ್ ಮಾಡಿದ್ದಾರೆ. ರೋಹಿತ್ ಶರ್ಮಾ ಅವರು ಮತ್ತು ವಿರಾಟ್ ಕೊಹ್ಲಿ ಅವರು ರಿಟೈರ್ಮೆಂಟ್ ಕೊಟ್ಟಿರೋದು ಟೆಸ್ಟಿಂದ ತುಂಬ ಬೇಜಾರಾಗಿದೆ ಅಂತ ಹೇಳ್ಕೊತಾ ಇದ್ದಾರೆ ಇಲ್ಲಿ.
ಆ್ಯಂಡ್ ಅದಲ್ಲದೇನೆ ಇವಾಗ ಪ್ರೆಸೆಂಟಲ್ಲಿ ಯಾವ ಯಂಗ್ಸ್ಟರ್ಗೆ ಇವರು ಮೋಟಿವೇಟ್ ಮಾಡ್ತಾಯಿದ್ರು ಮುಂಚೆ, ಈಗ ಆ ಜಾಗನ ಯಾರೂ ತುಂಬಕ್ಕಾಗಲ್ಲ ಅಂತ ಹೇಳ್ತಾ ಇದ್ದಾರೆ. ಮೇ ಬಿ ಈಗ ಸೀನಿಯರ್ಸ್ ಅಂತ ಇರೋದು ಇಬ್ಬರೇನೆ, ಒಂದು ರವೀಂದ್ರ ಜಡೇಜಾ, ಇನ್ನೊಂದು ಬಂದ್ಬಿಟ್ಟು ಜಸ್ಪ್ರೀತ್ ಬುಮ್ರಾ ಅವರೇ.
ಹೌದು.
ಅವ್ರನ್ನ ಬಿಟ್ಟರೆ ಇನ್ನು ಮಿಗ್ದವರೆಲ್ಲ ನಿಮಗೆ ಕಾಣಿಸ್ಕೊಳ್ಳೋದು ಯಂಗ್ಸ್ಟರೇನೆ. KL Rahul ಒಂದು ಸ್ವಲ್ಪ ಎಕ್ಸ್ಪೀರಿಯನ್ಸ್ ಇದೆ. ಸೊ ಈ ಮೂರು ಜನ ಅಪಾರ್ಟ್ ಫ್ರಮ್ ಬಿಟ್ಟರೆ ಯಾರು ಅಂತ ಎಕ್ಸ್ಪೀರಿಯನ್ಸ್ ಇಲ್ದಿರೋ ಕ್ಯಾಂಡಿಡೇಟ್ಗಳೇ. ಶ್ರೇಯಸ್ ಅಯ್ಯರ್ ಆಗಿರ್ಬೋದು, ಟೆಸ್ಟ್ ಹೊಸಬ್ರು ಲೈಕ್ ಅವರು ನ್ಯೂ ಜಾಯ್ನ್ ಆಗ್ತಾ ಇರ್ತಾರೆ. ಶುಭ್ಮನ್ ಗಿಲ್ ಅವ್ರ ಎಕ್ಸ್ಪೀರಿಯನ್ಸ್ ಅಷ್ಟೊಂದಿಲ್ಲ, ಒಂದು ವರ್ಷ ಎರಡು ವರ್ಷ ಆಡಿರ್ಬೋದೇನೋ, ಬಟ್ ಅವ್ರ ಆವ್ರೇಜ್ ಬರೀ 35 ಅಷ್ಟೇ ಇರೋದು. ಆಸ್ ಅ ಕ್ಯಾಪ್ಟನ್ ಆಗು ಕೂಡ ಲೀಡ್ ಮಾಡ್ತಾರೆ ಫ್ಯೂಚರಲ್ಲಿ, ಗೊತ್ತಿಲ್ಲ ಯಾವ ರೀತಿ ತೊಗೊಂಡೋಗ್ತಾರೆ ಅಂತ. May be Virat Kohli, mini Virat Kohli ನೋಡ್ಬೋದು. ಯಾಕಂದರೆ ನೀವು ಗೊತ್ತಿರೋ ಹಾಗೆ ಲೈಕ್ GT ಪರವಾಗಿ ಕ್ಯಾಪ್ಟನ್ಸಿ ಮಾಡ್ಬೇಕಾದ್ರೆ ಯಾವ ರೀತಿ ಅಗ್ರೆಷನ್ ತೋರಿಸ್ತಾ ಇದ್ದಾರೆ, ಅದೇ ರೀತಿ ಅಗ್ರೆಷನ್ ಅನ್ನೋದು ಕೂಡ ಬರ್ಬೋದೇನೋ.
ಎಸ್, ಇನ್ನು ನೆಕ್ಸ್ಟ್ ಅಪ್ಡೇಟ್ ಬಂದ್ಬಿಟ್ಟು ABD ಅವರು ವಿರಾಟ್ ಕೊಹ್ಲಿ ಅವ್ರ ಬಗ್ಗೆ ಒಂದು ಸ್ಟೇಟ್ಮೆಂಟ್ ಪಾಸ್ ಮಾಡಿದ್ದಾರೆ. ಸೊ ಏನಂತ ಹೇಳೋಕ್ಕಿಂತ ಮುಂಚೆ ಇನ್ನೂ ಎಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ವಿರಾಟ್ ಕೊಹ್ಲಿ ಅವರು ಕ್ರಿಕೆಟ್ ಬ್ರದರ್ ಅಂತೆ ಗುರು. ಆ್ಯಕ್ಚುಲಿ ಅವರು ಮುಂಚೆ ಸ್ವಲ್ಪ ಏನೋ ಡಿಫ್ರೆಂಟಾಗಿ ನೋಡ್ತಾ ಇದ್ರಂತೆ, ಬಟ್ ಯಾವಾಗ ಇವರು RCBಗೆ ಆಡೋಕೆ ಸ್ಟಾರ್ಟ್ ಮಾಡ್ಕೊಂಡ್ರು, ಲೈಕ್ ಅವರು ಬಿಕಮ್ ಫ್ರೆಂಡ್ಸ್ ಆದ್ರಂತೆ, ಅದಾದಮೇಲೆ ಬ್ರದರ್ ಫ್ಯಾಮಿಲಿ ಮೆಂಬರ್ಸು, ಅದಲ್ಲದೆ ಬ್ರದರ್ ಆದರು ಅಂತ ಅನೌನ್ಸ್ ಮಾಡ್ಕೊಂಡಿದ್ದಾರೆ.
ಫ್ಯಾಮಿಲಿ ಮೆಂಬರ್ಸ್
ಅವ್ರದ್ದೊಂಥರ ಬಾಂಡಿಂಗ್ ಸಖತ್ತಾಗಿದೆ ಗುರು.
ಬಿಸ್ಕೆಟ್ ಅಂತ ಕರೀತಾರೆ ಅವರು.
ಬಿಸ್ಕೆಟ್ ಅವ್ರು ಆ್ಯಕ್ಚುಲಿ ಪ್ರೀತಿಯಿಂದ ಕರೆಯೋದು. ಆ್ಯಂಡ್ ವಿರಾಟ್ ಕೊಹ್ಲಿ ಅವ್ರಿಗೆ ಇವರು ಏನು ಕೇಳಿದ್ರು ಒಂದು ಇನ್ಸಿಡೆಂಟ್ ನಾನು ನೋಡ್ತಾ ಇದ್ದೆ. ಆ್ಯಕ್ಚುಲಿ ಏನು ಕೇಳೋಕ್ಕೂ ಭಯ ಆಗುತ್ತಂತೆ, because Virat Kohli baby devilers ಏನೋ ಒಂದು ಚೆನ್ನಾಗೈತೆ ಅಂತಂದರೆ ಸಾಕು, ಇಮಿಡಿಯೇಟಾಗಿ ಅವ್ರ ಮನೆ ಕಳಿಸ್ಬಿಡ್ತಿದಂತೆ ಆ ಐಟಮ್ಸ್ ಏನೇ ಒಂದಾಗಿರ್ಬೋದು. ಸೊ ಎಲ್ಲೋ ಒಂದು ಕಡೆ ಅಷ್ಟು ಬಾಂಡಿಂಗ್ ಇಟ್ಕೊಂಡಿರೋದು ವಿರಾಟ್ ಕೊಹ್ಲಿ ಮತ್ತು AB de Villiers. ಅಷ್ಟು ವರ್ಷ ಫ್ರಾಂಚೈಸಿಗೆ ಆಡಿರೋದು ಗುರು. ಫ್ರಾಂಚೈಸಿಯಿಂದನೇ ಒಂದು ಏನು ನೋಡಿ, ಸೌತ್ ಆಫ್ರಿಕಾದವ್ರು ಅವರು, ಇಲ್ಲಿ ಇಂಡಿಯಾದವ್ರು ಇವರು, ಬಟ್ ಸ್ಟಿಲ್ ಆ ಎಮೋಷನ್ ಇಟ್ಕೊಂಡಿದ್ರು ವಿರಾಟ್ ಕೊಹ್ಲಿ ಅವರು.
ಎಮೋಷ್ನಲ್.
ಆ್ಯಕ್ಚುಲಿ ಪರ್ಟಿಕ್ಯುಲರ್ಲಿ ನಾವು ಫಾರಿನರ್ಸ್ ಪ್ಲೇಯರ್ಸ್ ಜೊತೆ ಆಡೋದು ನಾವು ನೋಡಿದ್ದೀವಿ, ಬಟ್ ಸ್ಪೆಷಲ್ ಬಾಂಡ್ ಇಟ್ಕೊಂಡಿರೋದು ಯಾರಪ್ಪ ಅಂದರೆ AB de Villiers. ಯಾಕಂದರೆ ಆ ಥರ ಪರ್ಸನ್ ಇದ್ದಾರೆ AB de Villiers ಅಂತಲೇ ಅನ್ಸುತ್ತೆ ನನಗೆ.
ಎಸ್, ಇನ್ನು ನೆಕ್ಸ್ಟ್ ಅಪ್ಡೇಟ್ ಬಂದ್ಬಿಟ್ಟು ಈ ಲಿಟಾನ್ ದಾಸ್ ಅವರು ವಿರಾಟ್ ಕೊಹ್ಲಿ ಅವ್ರ ಬಗ್ಗೆ ಒಂದು ಸ್ಟೇಟ್ಮೆಂಟ್ ಪಾಸ್ ಮಾಡಿದ್ದಾರೆ.
ಅಂದರೆ ವಿರಾಟ್ ಕೊಹ್ಲಿ ಅವರ ವಿಕೆಟ್ ಪ್ರೈಸ್ಲೆಸ್ ವಿಕೆಟ್ ಅಂತೆ. ಅವರು ಹೆವಿ ಸೆಲೆಬ್ರೇಟ್ ಮಾಡ್ತಾರೆ ವಿರಾಟ್ ಕೊಹ್ಲಿ ಅವರ ವಿಕೆಟ್, ಯಾಕಂದರೆ ಅವರ ರೇಂಜ್ ಏನು ಅಂತ Liton Das Bangladesh player captain ಆದಂಥವ್ರು ಗೊತ್ತಿದೆ. ಬಟ್ ನಮ್ಮ ಇಂಡಿಯಾದ BCC ಅವ್ರಿಗೆ ಗೊತ್ತಾಗಿಲ್ಲ. ಯಾಕಂದರೆ ಆ ಥರ ಬ್ಯಾಟ್ಸ್ಮನ್ ನಿಮಗೆ ಮತ್ತೆ ಇನ್ನೊಂದು 5 ಜನ್ರೇಷನ್, ಒಂದು 10 ನೆಕ್ಸ್ಟ್ ಜನ್ರೇಷನ್ ನಿಮ್ಗೆ ನೋಡೋಕೆ ಸಿಗಲ್ಲ. ಇನ್ನೊಂದು 10 ವರ್ಷ 15 ವರ್ಷ ನಾನೇ ಹೇಳ್ತಾ ಅಲ್ವಾ, ವಿರಾಟ್ ಕೊಹ್ಲಿ ಥರ ಬರಬೇಕು ಅಂತಂದರೆ ಅದು ಮೇ ಬಿ ನನಗನ್ಸುತ್ತೆ ಕಷ್ಟ ಇದೆ ಅಂತ ಅನ್ಸುತ್ತೆ.
ತುಂಬ ಕಷ್ಟ ಇದೆ.
ಯಾಕಂದರೆ ಸಚಿನ್ ತೆಂಡೂಲ್ಕರ್ ಸರ್ ಥರನೇ ಬೇರೆ ಅವ್ರು ಬೇರೆ ಲೆಜೆಂಡ್ರಿ ಬೇರೆ ಥರ ಪ್ಲೇಯರ್ ಇದ್ದರು, ಬಟ್ ವಿರಾಟ್ ಕೊಹ್ಲಿ ಬರ್ಲಿಕ್ಕಾಗಿಲ್ಲ.
ಅವ್ರ ಥರ ಇನ್ನೊಬ್ರು ಬರ್ಲಿಕ್ಕಾಗಿಲ್ಲ, ಬಟ್ ವಿರಾಟ್ ಕೊಹ್ಲಿ ಅವ್ರ ಥರ ಇನ್ನೊಬ್ರು ಬರ್ಲಿಕ್ಕಾಗಲ್ಲ ಅಂತ ಅನ್ಸುತ್ತೆ.
ಬಟ್ ವಿರಾಟ್ ಕೊಹ್ಲಿ ಅವರು ಈ ಒಂದು ಜನ್ರೇಷನ್ ಏನಿತ್ತು ಅದನ್ನು test cricket, especially test cricket ಅನ್ನೋದು ಒಂದು 10 ವರ್ಷದಲ್ಲಿ ಎಷ್ಟು T20 ಅದೆಷ್ಟು ಇವಾಲ್ವ್ ಆಗ್ತಾ ಇದೆ ಅಂತಂದಾಗ ಆ ಮಧ್ಯದಲ್ಲೂ ಕೂಡ ಟೆಸ್ಟ್ ಕ್ರಿಕೆಟ್ನ ಪುಲ್ ಬ್ಯಾಕ್ ಮಾಡಿದವರು ವಿರಾಟ್ ಕೊಹ್ಲಿ ಅವರು ನನಗನ್ಸಿರೋ ಪ್ರಕಾರ. So may be next generation ಅದನ್ನು ಯಾರು ತೊಗೊಂಡು ಹೋಗ್ತಾರೆ ಅಂತ ಗೊತ್ತಿಲ್ಲ, ಯಾವ ರೀತಿ ರನ್ ಸ್ಕೋರ್ ಮಾಡ್ತಾರೆ ಅಂತ ಗೊತ್ತಿಲ್ಲ. ಎಸ್ಪೆಷಲಿ ಚೇಸಿಂಗ್ ಅಂತ ಬಂದಾಗ ನಾವು ವಿರಾಟ್ ಕೊಹ್ಲಿ ಬಿಟ್ಟರೆ ಬೇರೆ ಇಮ್ಯಾಜಿನೇಷನ್ ಏನೋ ಮಾಡ್ತಾ ಇರಲಿಲ್ಲ.
ಗೈಸ್, ನಿಮ್ಗೆ ಅನಿಸುತ್ತೆ ಸೊ ವಿರಾಟ್ ಕೊಹ್ಲಿ ಅವ್ರ ಬಗ್ಗೆ? ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ ಟೆಸ್ಟ್ ರಿಟೈರ್ಮೆಂಟ್ ಕೊಟ್ಟಿರೋದ್ರ ಬಗ್ಗೆ. ಆ್ಯಂಡ್ ನೆಕ್ಸ್ಟ್ ಅಪ್ಡೇಟ್ ಬಂದ್ಬಿಟ್ಟು ಅರ್ಷದೀಪ್ ಸಿಂಗ್ ಅವರು ನೆಕ್ಸ್ಟ್ ಟೆಸ್ಟ್ಗೆ ಜಾಯಿನ್ ಆಗ್ಬೋದು ಅಂತ ಒಂದು ಅಪ್ಡೇಟ್ ಬರ್ತಾ ಇದೆ.
ಅಂದರೆ ಇಂಗ್ಲೆಂಡ್ ಮೇಲೆ ಏನು ನಡೀತಾ ಇದೆಯೋ ಅದಕ್ಕೋಸ್ಕರ ಈ ನಮ್ಮ ಲೆಫ್ಟ್ ಆರ್ಮ್ ಪೇಸರ್ನ ತಗೊಳ್ಬೋದು ಅಂತ ಲೈಕ್ ಮಾಹಿತಿಗಳು ಬರ್ತಾ ಇದೆ. ಮೇ ಬಿ ಒಳ್ಳೇದಂತ ಅನ್ಕೊಂತೀನಿ. ಯಾಕಂದ್ರೆ ಅರ್ಷದೀಪ್ ಸಿಂಗ್ ನನ್ನ ಪ್ರಕಾರ T20 white ಬಾಲಲ್ಲಿ ಸಖತ್ತಾಗಿ ಆಲ್ರೆಡಿ ಪ್ಲೇಸ್ಮೆಂಟ್ ಮಾಡ್ಕೊಂಡಿದ್ದಾರೆ ಅವ್ರಿಗವರೇ.
ಎಸ್.
ಅಂಡ್ ಮ್ಯಾಚ್ ವಿನರ್ ಅಂತ ಪ್ರೂವ್ ಮಾಡ್ಕೊಂಡಿದ್ದಾರೆ. ಎಸ್ಪೆಷಲಿ T20 world cup ಆಗಿರ್ಬೋದು ಅಂಡ್ ಯಾವುದೇ ಸೀರೀಸ್ ನೀವು ತಗೊಳ್ಳಿ, ಬೈಲಾಟ್ರಲ್ ಸೀರೀಸ್ ತಗೊಳ್ಳಿ, ವೈಟ್ ಬಾಲ್ ಅಂತ ಬಂದಾಗ ಅರ್ಷದೀಪ್ ಸಿಂಗ್ ಅವರೇ ನಾವು ಯಾವಾಗಲೂ ಡೆತ್ ಓವರ್ ಸ್ಪೆಷಲಿಸ್ಟ್ ಅಂತ ನೋಡ್ತಾ ಇರ್ತೀವಿ. ಮೇ ಬಿ ಟೆಸ್ಟಲ್ಲೂ ಬಂದರೂ ಕೂಡ 3 ಫಾರ್ಮೆಟ್ ಪ್ಲೇಯರ್ ಆಗ್ತಾರೆ. ಹೆಂಗೆ ಜಹೀರ್ ಖಾನ್ ಅವರು ಆಗಿದ್ರು, ಇವರು ಕೂಡ ಆಗ್ಬೋದೇನೋ ಅಂತ ಪರ್ಸನಲ್ ಆಗಿ ನನಗೆ ಅನಿಸ್ತಾ ಇದೆ.
ಸೊ ಗೈಸ್, ಇದಾಗಿತ್ತು ಒಂದಷ್ಟು ಅಪ್ಡೇಟ್ಗಳು. ಸೊ ಏನಾದ್ರು ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಇನ್ನೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಈ ವಿಡಿಯೋ ಇಷ್ಟ ಆಯಿತು ದಯವಿಟ್ಟು ಲೈಕ್ ಮಾಡೋದು ಮರಿಬೇಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ, ಅಲ್ಲಿ ತನಕ ಬಾಯ್.